ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ನಾ ಇವತ್ತ gobi manchurian ಮಾಡಿ ತೋರ್ಸಾದೇನಿ. ಇದನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲಾರು ಇಷ್ಟ ಪಡ್ತಾರು. ಇದನ್ನ ಸುಲಭವಾಗಿ ಮನೆಯಲ್ಲೇ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಗೋಬಿ ಬೇಕು. ಗೋಬಿನ ಚಿಕ್ಕದಾಗಿ ಹಿಂಗ್ ಕಟ್ ಮಾಡಿ ಇಟ್ಕೊಂಡೆ ನಾನು. ಮೈದಾ ಬೇಕು, ಕಾರ್ನ್ಫ್ಲವರ್ ಬೇಕು, ರೆಡ್ ಚಿಲ್ಲಿ ಪೌಡರ್, ಒಂದ್ ಈರುಳ್ಳಿ, tomato sauce, soya sauce, chilli sauce, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಉಪ್ಪ, ಕರಿಮೆಣಸಿನ್ಕಾಯಿ ಪೌಡ್ರ, ಫ್ರೈ ಮಾಡಾಕ ಎಣ್ಣೆ. ನಾವ ಗೋಬಿ ನೀರಾಗ ಹಾಕಿಡ್ತೇನೆ ನಾನು. ನೀರ್ ಕಾಯಕ್ ಇಟ್ಟಿದ್ದೆನು. ಇದ್ರಾಗ ಒಂದ್ ಸ್ವಲ್ಪ ಮೊದಲು ಉಪ್ಪು ಹಾಕ್ತೇನು. ಉಪ್ಪು ಹಾಕಿ ಗೋಬಿ ಹಾಕ್ತೇನು. ಗೋಬಿ ಹಾಕಿ ಇದನ್ನ ಕುದಿಸ್ಬಾರ್ದು. ನೀರ್ ಹೆಸರು ಬಂದ್ ನೀರ್ನಾಗ ಹಾಕಿ ಒಂದ್ ಎರಡರಿಂದ ಮೂರ್ ನಿಮಿಷ ಬಿಡ್ಬೇಕು ನಾವ್ ಇದನ್ನ. ಈಗ ಇದನ್ನ ಇಲ್ಲಿ ಮುಚ್ಚಿ ಬಿಡ್ತೇನೆ ನಾನು. ಅನ್ಕತನ ಬ್ಯಾಟರ್ ರೆಡಿ ಮಾಡ್ಕೋತೇನು. ನಾ ಈಗ ಬ್ಯಾಟರ್ ರೆಡಿ ಮಾಡ್ಕೋತೇನು. ಇದಕ್ ಮೊದಲ್ ನಾನ ಮೈದಾ ಹಾಕೊಳದಾನು. ನಾ ಇಲ್ಲಿ ಮೂರ್ ಸ್ಪೂನ್ ಮೈದಾ ತಗೊಂಡಾನು. ಮೈದಾ ಮತ್ ಕಾರ್ನ್ಫ್ಲವರ್ ಸೇಮ್ ಕ್ವಾಂಟಿಟಿ ಹಾಕೋಬೇಕು ನೀವ. ನಾ ಇದನ್ನು ಮೂರ್ ಚಮಚ ಹಾಕೋತೇನು. ಒಂದ್ ಸ್ವಲ್ಪ ಉಪ್ಪ, ಒಂದ್ ಸ್ವಲ್ಪ ಖಾರ, ಒಂದ್ ಸ್ವಲ್ಪ ಕರಿಮೆಣಸಿನ್ಕಾಯಿ ಪೌಡ್ರ, ಒಂದ್ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ, ಒಂದ್ ಸ್ವಲ್ಪ ಈಗ ಹಾಕ್ತಾನು, ಒಂದ್ ಸ್ವಲ್ಪ ಆಮ್ಯಾಗ ಹಾಕದ ನಾನು. ಇದನ್ನೆಲ್ಲ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೋಬೇಕು, ಗಂಟ್ ಆಗಬಾರ್ದಂಗ. ಇದನ್ ಬಾಳ ಗಟ್ಟಿ ಬಿ ಕಲ್ಸ್ಕೋಬಾರ್ದು, ಪೂರಾ ನೀರ್ ನೀರ್ ಬಿ ಮಾಡ್ಕೋಬಾರ್ದು. ಈಗ ಇದ್ ನಮ್ ಬ್ಯಾಟ್ರ್ ರೆಡಿ ಆಗೈತಿ. ಹಿಂಗ್ ಈ ತರ ಕಲ್ಸ್ಕೋಬೇಕು. ಬಾಳ ಗಟ್ಟಿ ಆತಂದ್ರ ಪೂರಾ ಹಾರ್ಡ್ ಆಗಿ ಬರ್ತಾವ ಗೋಬಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತನೂ ಮನೇಲಿ ಸುಲಭವಾಗಿ ಮಾಡ್ಕೋಬಹುದು. ಈಗ ನಾವ್ ಗೋಬಿ ಹಾಕಿಟ್ಟ ಎರಡ್ ಮೂರ್ ನಿಮಿಷ ಆತು. ಇದನ್ನ ಈಗ ತಕ್ಕೋತೇನು ನೀರ್ನಾಗಿಂದ. ಹಿಂಗ್ ಹಾಕಿರೋದ್ರಿಂದ ಕ್ಲೀನ್ ಆಗ್ತೈತಿ ಗೋಬಿ ಎಲ್ಲಾ. ಈಗ ಇದನ್ನ ತಕ್ಕೊಂಡೆ ನಾನ. ಇದನ್ನ ಒಂದ್ ಐದ್ ನಿಮಿಷ ಬಿಡ್ಬೇಕು. ಗೋಬಿ ಇನ್ನ ಬಿಸಿ ಐತಿ, ಆರ್ಬೇಕಿದ್ ಫುಲ್ಲ. ಆಮ್ಯಾಗ ನಾವ ಮಾಡ್ಕೋಬಹುದು. ಈಗ ಇವ್ ನಮ್ ಗೋಬಿ ಆರಿದಾವು. ನಾ ಈ ಬ್ಯಾಟ್ರ್ ಕಲ್ಸಿಟ್ಕೊಂಡೇನಲ್ಲ, ಈ ತರ ಹಾಕೋತೇನು.
ಇದು ಬ್ಯಾಟರ್ ಭಾಳ ಮಾಡ್ಕೋಬಾರ್ದು, ಜಸ್ಟ್ ಗೋಬಿಗೆ ಕೋಟಿಂಗ್ ಆಗ್ಬೇಕು, ಅಷ್ಟಾದ್ರ ಸಾಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಬ್ಯಾಟರ್ ಹಾಕಿದೇನೆ ನಾನು. ಇನ್ನೊಂದ್ ಸ್ವಲ್ಪ ಮೈದಾ ಮತ್ ಕಾರ್ನ್ಫ್ಲೋರ್ ಹಾಕ್ತಾನ ನಾನು, ಯಾಕಂದ್ರ ಗೋಬಿ ಹಿಂಗ್ ಮ್ಯಾಗ ಹಾಕೋದ್ರಿಂದ ಕ್ರಿಸ್ಪಿ ಆಗಿ ಬರ್ತಾವು. ಎರಡು ಒಂದೊಂದ್ ಸ್ಪೂನ್ ಆಗುವಷ್ಟ್ ಹಾಕಾದೇನು. ಹಾಕಿ ಇನ್ನೊಂದ್ ಸ್ವಲ್ಪ ಕಲ್ಸ್ಕೊತೇನೆ ನಾನು. ಇದ್ ನಮ್ ಗೋಬಿ ರೆಡಿ ಐತಿ. ಇದನ್ನ ಜಸ್ಟ್ ಹಿಂಗ್ ಕೋಟಿಂಗ್ ಆಗ್ಬೇಕ್ ಗೋಬಿಗ್ ಬ್ಯಾಟ್ರ, ಅಷ್ಟ್ ಮಾಡ್ಕೋಬೇಕ್ ನಾವ. ಈಗ ಇಲ್ಲಿ ಎಣ್ಣೆ ಕಾದೈತಿ, ನಾ ಇವತ್ತನ್ನ ಫ್ರೈ ಮಾಡ್ಕೋತೇನು. ಎಣ್ಣೆ ಫುಲ್ ಕಾದಿರ್ಬೇಕು, ಒಂದೊಂದಾಗಿ ಹಾಕೋಬೇಕು. ಇದನ್ನ ನಾವ್ ಹಾಕಿದ ಕೂಡ್ಲೆ ತಿರುವಾಡ್ಬಾರ್ದು, ಒಂದ್ ಸ್ವಲ್ಪ ಬಿಟ್ಟು ಕಸಿಂದ ತಿರುವಾಡ್ಬೇಕು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗೋದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನನ್ನ ವಿಡಿಯೋ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ಈಗ ಒಂದ್ ಸ್ವಲ್ಪ ಇಷ್ಟು ಬೇದೈತಿದ, ಈಗ ನಾನು ಇದನ್ನ ತಿರುವಾಡ್ತೇನು. ಒಂದ್ ಸ್ವಲ್ಪ ಆದ್ಬೇಕು ಇದನ್ನ ಸಿಮ್ದಾಗ ಇಟ್ಕೊಂಡ್ ಮಾಡ್ಕೋಬೇಕು ನಾವ. ಕ್ರಿಸ್ಪಿ ಆಗಿ ಒಳಗ್ ತಕ ಬೇಯ್ತಾವ ಅವೆಲ್ಲ. ಇವು ಗೋಬಿ ಫ್ರೈ ಆಗಿದಾವು. ಈಗ ನಾನ ತಕ್ಕೋತೇನೆ ಇವತ್ನ. ಈಗ ಇವು ನಮ್ ಗೋಬಿ ಎಲ್ಲ ಫ್ರೈ ಮಾಡ್ಕೊಂಡೆ ನಾನ. ನಾ ಈಗ ಸಾಸ್ ರೆಡಿ ಮಾಡ್ಕೋತೇನು. ಒಂದ್ ಅರ್ಧ ಸ್ಪೂನ್ ಆಗುವಷ್ಟ ಕಾರ್ನ್ಫ್ಲವರ್ ಹಾಕೋತೇನು. ಒಂದ್ ಸ್ವಲ್ಪ ಖಾರ, ಖಾರ ನಿಮಗೆ ಎಷ್ಟ್ ಬೇಕಷ್ಟ್ ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಉಪ್ಪ, ಮೆಣಸಿನ್ಕಾಯಿ ಪೌಡರ್ ಒಂದ್ ಸ್ವಲ್ಪ, ಟೊಮೆಟೊ ಸಾಸ, ಟೊಮೆಟೊ ಸಾಸ್ ಒಂದ್ ಸ್ವಲ್ಪ ಹೆಚ್ಚ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಒಂದ್ ಚಮಚ ಆಗುವಷ್ಟ ಚಿಲ್ಲಿ ಸಾಸ, ಒಂದ್ ಚಮಚ ಆಗುವಷ್ಟು ಸೋಯಾ ಸಾಸ. ಇದನ್ನೆಲ್ಲ ಹಾಕಿ ನಾವ ಕಲ್ಸ್ಕೋಬೇಕು. ಒಂದ್ ಸ್ವಲ್ಪ ನೀರ್ ಹಾಕೋತೇನೆ ನಾ ಈಗ.
ನೀರ್ ಹಾಕೊಂಡ ಕಲ್ಸ್ಕೋಬೇಕು ಇದನ್ನ ಚಲೋದಂಗ. ಈಗ ಇದನ್ನ ಸಾಸ ಎಲ್ಲಾ ಮಸಾಲೆ ಹಾಕಿ ನಾನ ಹಿಂಗ್ ಕಲ್ಸ್ಕೊಂಡ್ಯಾನು ಗಂಟಿಲ್ದಂಗ. ಇದು ರೆಡಿ ಆಗೈತಿ. ಈ ಕಡೆ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಎಣ್ಣೆ ಹಾಕೋತೇನೆ ಒಂದ್ ಎರಡ್ ಚಮಚ ಆಗೋಟ. ಕಟ್ ಮಾಡಿ ಇಟ್ಕೊಂಡಿದ್ದ ಹಸಿಮೆಣ್ಸಿಕಾಯಿ ಹಾಕೋತೇನು. ಹಸಿಮೆಣ್ಸಿಕಾಯಿ ನಿಮ್ಗ್ ಖಾರ ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ನೀವು ಹಾಕದೇದು ಮಾಡ್ಕೋಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ ನಾ ಈಗ ಅದ್ರಾಗ. ಈರುಳ್ಳಿ ಹಾಕೋತೇನು. ಇವೇನ್ ಫುಲ್ ಫ್ರೈ ಆಗೋ ತನಕ ಮಾಡ್ಕೋಬೋದು ಬೇಡ, ಒಂದ್ ಸ್ವಲ್ಪ ಕಲರ್ ಚೇಂಜ್ ಆದ್ರ ಅಷ್ಟ ಸಾಕು. ಗೋಬಿ ಯಾವಾಗೂ ನಾವ್ ಹೊರಗ್ ಹೋಗಿ ತಿಂತೇವು, ಒಂದ್ ಹಿಂಗ್ ಮನ್ಯಾಗ ಮಾಡ್ಕೊಂಡ್ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ಈಗ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗೇತಿ. ಈಗ ನಾವ್ ಈ ಸಾಸ್ ಕಲಸಿ ಇಟ್ಕೊಂಡಿದ್ನಲ್ಲ, ಇದನ್ನ ಹಾಕೋತೇನು. ನಾವ್ ಬೇಕಂದ್ರೆ ಎಲ್ಲಾ ಒಂದೊಂದು ಈಗ ಹಾಕೋಬಹುದು ಇಲ್ಲಿ, ಆದ್ರ ಎಲ್ಲಾ ಸಮ ಪ್ರಮಾಣದಾಗ ಹಾಕೊಂಡ್ ಮೊದಲ ಕಲಿಸಿ ಇಟ್ಕೊಂಡ್ರ ಅದ್ ಗಂಟ್ ಆಗುದಿಲ್ಲ. ಇದನ್ನ ಹಾಕಿ ಒಂದ್ ನಿಮಿಷ ನಾವ್ ಹಿಂಗ್ ಕುದಿಸ್ಕೋಬೇಕು, ಗಟ್ಟಿ ಆಗ್ತೈತಿ. ಸಾಸ್ ಎಲ್ಲ ಒಂದ್ ಜರ ಕುದಿಯಾಕ ಹತ್ಬೇಕ ಗೋಬಿ ಹಾಕೋಬೇಕು ನಾವ. ಇದ್ ಹಿಂಗ್ ಗಟ್ಟಿ ಆಗೇತಿ. ಈಗ ಗೋಬಿ ಹಾಕೋತೇನೆ ನಾನ. ಹಾಕಿ ತಿರುವಾಡ್ಕೋಬೇಕು. ಈಗ ಇದನ್ನ ಹಾಕಿ ಎಲ್ಲಾ ತಿರುವಾಡಿದೆ ನಾನ. ಒಂದ್ ನಿಮಿಷ ತಿರುವಾಡ್ಕೋಬೇಕು, ಕುದಿಸ್ಕೋಬಾರ್ದು. ಎಲ್ಲಾ ಮಿಕ್ಸ್ ಆಗೈತಿದ. ಈಗ ಇದ್ ನಮ್ ಗೋಬಿ ರೆಡಿ ಆಗೈತಿ. ನಾವ್ ಒಂದ್ ಪ್ಲೇಟ್ನ್ಯಾಗ ತಕ್ಕೋತೇನು. ನಮ್ ಗೋಬಿ ರೆಡಿ ಆಗೈತಿ. ಇದೊಂದ್ ಸ್ವಲ್ಪ ಕಲರ್ಫುಲ್ ಕಾಣ್ಲಿ ಅಂದ್ರ ನಾ ಕರಿಬೇವು ಹಾಕಾದೇನ ಇದ್ರಾಗ. ಕ್ರಿಸ್ಪಿ ಆದ gobi manchurian ತಿನ್ನಲ್ ರೆಡಿ ಆಗೈತಿ. ನಾವ್ ಹೊರಗಡೆ ಹೋಗಿ ತಿಂತೇವಲ್ಲ, ಅದೇ ತರ ಟೇಸ್ಟಿ ಆಗ್ತೈತಿ. ನೀವು ಒಂದ್ ಮನೇಲಿ ಮಾಡ್ಕೊಂಡ್ ನೋಡ್ರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.